ದೋಸ್ತ, ನಿನ್ನೆ ನಮ್ಮ ಓಣ್ಯಾಗ ಒಂದ್ ಹುಡುಗಿ ಬಂದಿತ್ತು ನೋಡಿದೇನು?
ಅಕ್ಕಿ ನೀರಿಗೆ ಬಂದಕ್ಕಿ.
ಅಕ್ಕಿ ಅಲ್ಲ.
ಮತ್ ಯಾರು?
ಹಾ ಹಾ, ಅಂಗಡಿ ಮುಂದೆ ಪಿಂಕ್ ಡ್ರೆಸ್ ಹಾಕೊಂಡ್ ಬಂದಿಲ್ಲಲ್ಲ ಅಕ್ಕಿ.
ಸುಮ್ ಕುಂದ್ರಲೇ, ಏನ್ರಿ ಹೇಳ್ತೀರಲ್ಲ.
ದೋಸ್ತ ಯಾರು ಆ ಚಂದ್ರು ಚಲ್ವಿ?
ನೀನ್ ಎಲ್ಲಿ ಕಟ್ಟಿ ಮೇಲೆ ಕೂತಿದ್ದು ಊರಾಗ ಒಬ್ಬಾಕಿ ನಾನು ನೋಡ್ದಳು, ನಾನು ಅಕ್ಕಿ ನೋಡ್ದ, ನಿಮಗ್ ನಾಳೆಗ್ ತೋರಿಸ್ತೇಳು.
ದೋಸ್ತ ಮನೆಗ್ ಹೋಗ ನಡ್ರಿ, ದನ ಕರ ಹೊಯ್ಕೋತಾವ, ಮನೆ ಮೇಟ ಆಡಿಸ್ತಾರ, ಹೋದೆ ಅಂದ್ರ ಬರ್ರಿ.
ನಡ್ರಿ ನಡ್ರಿ.
ಹೋಗ ನಡ್ರಿ.
ನಡ್ರಿ.
ದೋಸ್ತ ಒಂದ್ ಜರ ಎಮ್ಮಿಗರ ಹುಲ್ಲು ಹಾಕಮಿ.
ಬರ್ರೋ ದೋಸ್ತ, ಪಾಪ ಅವನು ಆಗಲ್ಲಿ ಹಿಡ್ದು ಹೊಯ್ಕೋತಾವ.
ಹ್ಮ್ ಮೊದ್ಲೇ
ಎಲ್ಲ ತಗೋರೋ ದೋಸ್ತ, ಬಿಡಬೇಡ.
ಅವ್ರ ಅವ್ರು ಹೇಳ್ತಾರ ಅದು ಮಾಡಮಿ ಇದು ಮಾಡಮಿ.
ಸುಮ್ಮನೆ ರೋ ದೋಸ್ತ, ಅಲ್ಲೇ ಕೂತಿದ್ದೆವು.
ಹ್ಮ್ ಆ ಹುಡುಗಿ ಬಂದ್ರೆ ಈ ಹುಡುಗಿ ಬಂದ್ ಮಾಡ್ತಾರ.
ರೋ ದೋಸ್ತ.
ಏ ಕುರುಗಳಿಗಿಂತ ಏ ನೀ ಸುಮ್ ಕ್ಯಾಮ್ರಾ ನಾವ್ ಹಾಕ್ತವಲ್ಲ.
ಹಾಕ್ರೆ. ತಮ್ಯಾ ತಮ್ಯಾ ಏ ತಮ್ಯಾ, ಯಾರ್ ಸರಿ ನೀರ್ ತಂಬ ಕೊಡ್ಲಕ.
ಏನಣ್ಣ? ದಮ್ಮಣ್ಣ.
ತಂದಿ ನೀರ.
ಅವಪ್ಪ ಎಲ್ಲಿ ವೀರ?
ಅವರು ತೆಸಿಗೆ ನಿನ್ನ ತಿಂತಿರತೇನು?
ದೋಸ್ತ ನಿಮ್ ಹುಡುಗಿ ಬರೋ ಟೈಮಿಗೆ ನಡ್ರಿ ನೋಗಮೆ.
ನಡ್ರಿ.
ನವಿಲಿನ ಅಂದವೋ ಮಲೆನಾಡಿನ ಗಂಧವೋ, ನವಿಲಿನ ಅಂದವೋ ಮಲೆನಾಡಿನ ಗಂಧವೋ, ಮಳೆದರೆಗೆ ಇಳಿದ ಹಾಗೆ ನೀ ಬಂದೆ ನನ್ನ ಬಳಿಗೆ.
ಅವ್ರೇ ನೋಡು.
ಏ ಭಾರಿ ಯಾರಲ್ಲ ದೋಸ್ತ.
ಏ ಭಾರಿ ಯಾರು ದೋಸ್ತ.
ಏ ಡಿಂಪಲ್ಲ ರಾಣಿ ಬಿಸ್ಯಾಳು ಓಡ್ನಿ, ಇಕ್ಕಿ ಮ್ಯಾಲ ಕಾಲ ಜಾರಿ ಬಿದ್ನಿ, ಹೊಡಿ ಹೊಡಿ ರಾಯಲ್ ರಾಯಲ್ ರಾಯಲ್, ಇದ ಬುಲೆಟ್ ಮಾಮಂದ ರಾಯಲ್, ಹೊಡಿ ಹೊಡಿ ರಾಯಲ್ ರಾಯಲ್ ರಾಯಲ್.
ದೋಸ್ತ ನಿಮ್ ಹುಡುಗಿ ನಮ್ಮ ಹೊಲಕ್ಕೆ ಬೋರಿ ನೀರಿಗೆ ಬರ್ತಾಳ, ನಡ್ರಿ ನೋಗಮಿ.
ನಡಿ ನಡ್ರಿ.
ನಡ್ರಿ.
ಮನ್ಯಾಗ ಕಸ ಮುಸುರಿ ಬಡ ಬಡ ನೀರ್ ತುಂಬ್ಕೊಂಡ್ ನಡ್ರಿ. ಇದು ಮಂದಿ ಹೊಲ ಅದ, ಜಲ್ದಿ ನೀರ್ ತುಂಬ್ಕೊಂಡ್ ಹೋಗಂಬರ್ರಿ.
ಏ ಅವಿ ಇಲ್ಯಾಕ್ ಬಂದೆ? ಯಾರು ದೋಸ್ತ ನಿಮ್ಮ ಅಂತ ಬಂದಿರಲ್ಲ?
ಏ ಇಲ್ಯಾಕ ನೀರಿಗೆ ನಮ್ಮ ಹೊಲದಾಗ?
ಊರಾಗ ಎಣ ಮುರ್ದದ ಅಡ್ಗಿ ನೀರ್ ಒಯ್ತೀವಿ.
ಜಲ್ದಿ ತುಂಬ್ಕೊಂಡು ಹೋರ್, ನಾವು ಹೊಲ್ದಲ್ಲಿ ನೀರು ಉಣಿಸೋದು ನಮಗ.
ಆಯ್ತು,
ಹೊಲದ ಬೈತ
ಹೊಲ್ದವ್ರು ಬೈತಾರ ನಡ್ರಿ ಜಲ್ದಿ.
ನೋಡಿ.
ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೇನ ಬರುತ್ತೀನಿ, ನಿನ್ನಾಣೆ ನಿನ್ನ ಕೊಡದಾಣೆ, ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲು ನಿಲ್ಲೆನ್ನ ಬಳೆ ಕರೆದಾವೆ ಕೈಯ ಬಳೆ ಬಿರಿದಾವೆ ನಿನ್ನ ನಗೆ ಮುಗುಳೆ.
ಬಿಡು ಕೈಯ ಗೆಡೆ ಕರ ಕೊರ ಹೊತ್ತ ನಡು ಹೊರ ಹಿಡಿ ನಿನ್ನ ದಾರಿ ಸರದಾರ, ಹಿಡಿ ನಿನ್ನ ದಾರಿ ಸರದಾರ.
ಆಗಲೇ ನೀರಿಗೆ ಬಂದ್ರ ಅವ್ರ ಏನು ಗೊತ್ತಾರ ನಿಂಗ?
ಇಲ್ಲಪ್ಪ ದೋಸ್ತ, ಯಾರೋ ಗೊತ್ತಿಲ್ಲ ನಮಗ.
ನಿಂಗ್ ಗೊತ್ತದೇನು? ನಿಂಗ್ ದೋಸ್ತ?
ನನ್ಗ ಗೊತ್ತಿಲ್ಲ ದೋಸ್ತ.
ನಿಮ್ಮ ನಿಮ್ಮ ಇಬ್ಬರಿಗೂ ಗೊತ್ತಿಲ್ಲ?
ಇಲ್ಲ ದೋಸ್ತ.
ಯಾಕ್ರೋ ನಿಮಗ ಏನ್ ಹೇಳ್ತೀರಿ ಹೊಲ್ದಾಗ ಕೂತ್ ಕರಬಾರ?
ಏನಿಲ್ಲ, ನಾ ಆಗಲೇ ಅಲ್ಲಿ ನೀರಿಗೆ ಬಂದಿರೋ ನೀನ್ ನಿತ್ಯಲ್ಲ ಅವ್ರಿಗೆ ನೋಡಿದೇನು?
ಅವರು ಗೌಡ್ರ ಮಗಳವರು ಯಾಕೆ ಕೇಳತ್ತಿದಿ ಹೇಳ ಗೌಡ್ರಿಗೆ.
ನೋಡ್ರಿ ದೋಸ್ತ, ಹೋಗಂಬ್ರಿ ನಾ. ಆಕಿ ಗೌಡ್ರ ಮಗಳೇ ಇರ್ಲಿ ಯಾರೇ ಇರ್ಲಿ ಮಾತಾಡ್ಸ್ಕೊಂಡು ನೋಡಿ ದೋಸ್ತ. ನೀನ್ ಎನ್ ಎಸ್ ಪಲ್ಸರ್ ನೋಡಿ ತೊಂಬ ನೋಡಿ.
ಏ ಬ್ಯಾಡ್ರು, ಗೌಡ್ರು ಭಾಳ ಬೆರಿಕರ ಬ್ಯಾಡ್ರು.
ಏಯ್ ನೀಗಪ್ಪ ಯಪ್ಪ ಯಾ ದೋಸ್ತ ಏನ್ಸಿ ಎಲ್ಲಿ ಹೊಂಟಿದ ದೋಸ್ತ? ಹೆಂಗ ಗೌಡ್ರ ಮನಿಗ್ ಗೊತ್ತೇನ್? ನಡಿ ತೋರ್ಸಾಕತ್ತಿ ಕುಂದ್ರು.
ಮೂರು ದೋಸ್ತ ಗೊತ್ತ ನಡಿ.
ಹುಡುಗ ನಿನ್ನ ದೈವ ಸುಮಾರ ಅಂತ ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ ಅಂತ ಹಾಕಬೇಡ ಕಣ್ಣೀರ. ಹೋದಾಕಿ ಹೋಗತಾಳ ಮತ್ತ ಬೇಕಿ ಸಿಗತಾಳ, ನಿಲ್ಲುದಿಲ್ಲ ಸಂಸಾರ. ನೀ ಹಾಕಬೇಡ ಕಣ್ಣೀರ, ಹೇ ಹುಡುಗ ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ ಅಂತ ಹಾಕಬೇಡ ಕಣ್ಣೀರ.